Audio Jungle.
Hi friends, welcome to VSC Truck Vlogs. ಒಂದು ವಾರದಿಂದ ಲೋಡ್ಗೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ಗನ ಲೋಡಿಂಗ್ ಸ್ವಲ್ಪ ಡಲ್ ಆಗಿತ್ತು ಅಂತ ಹೇಳ್ಬಿಟ್ಟು. ಬೇರೆ ಸಿಲಿಗುಡಿ ಕಡೆ ಬಂತು, ಮೊನ್ನೆ ಟ್ರಿಪ್ ಸಿಲಿಗುಡಿ ಹೋಗಿ ಬಂದೆ, ಅದಕ್ಕೋಸ್ಕರ ಹೋಗಿಲ್ಲ. ಈಗ ಬಂದು ಗುವಾಹಟಿಗೆ ಹೋಗ್ತಿರೋದು ಅಸ್ಸಾಂಗೆ. ಆದ್ದರಿಂದ ಇವಾಗ ತಾನೇ ಫೋನ್ ಮಾಡಿ ಜಲ್ದಿ ಬಿಡು ಅಂತ ಹೇಳಿದ್ರು. ಅದಕ್ಕೆ ತಾನೇ ಈಗ ತಾನೇ ಜಸ್ಟ್ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ಬಿಡ್ತಾಯಿದ್ದೀನಿ ಮನೆ. ಇಲ್ಲಿಂದ ಡ್ರೈವರು ಕೋಲಾರಿದ್ದಾನೆ, ಯಾಕಂದರೆ ಆ ಬಸ್ ಬರ್ತಾರೆ ಡ್ರೈವರು ಏನೋ ಸ್ವಲ್ಪ ರಜೆ ಬೇಕಂತ ಬಿಟ್ಟು ಬೇರೆ ಡ್ರೈವರ್ನ ಹಾಕೊಂಡು ಹೋಗ್ತಾನೆ ಟ್ರಿಪ್ಪಲ್ಲೇ. ಇಲ್ಲಿಂದ ಸೀದಾ ಮತ್ತೆ ಮನೆ ರೋಡಾಗಿದ್ದು ನರಪಲ್ಲದಲ್ಲೇ ಲೋಡಿಂಗ್ ಈಗಲೂ. ಇನ್ನು ಹೋಗ್ತಾ ನೋಡೋಣ ಅಲ್ಲಿ ಯಾವ ಥರ ಮಾವಿನಕಾಯಿ ಲೋಡಿಂಗ್ ಮಾಡ್ತಾ ಅಂತ ಹೇಳಿ ನೋಡಿಸ್ತೀನಿ. ಮನೆ ಬಿಟ್ಟು ಸೀದಾ ಕೋಲಾರ ರೋಡಲ್ಲಿ ಹೋಗ್ತಾ ಇದ್ದೀನಿ. ಕೋಲಾರ ಶ್ರೀನಿವಾಸ ಬಿಟ್ಟು ಕೋಲಾರ ರೋಡ್ ಇದು. ಡ್ರೈವರ್ ಬಂದು ನರಸಾಪುರಲ್ಲಿ ಇದ್ದಾನಂತ ಹೇಳ್ದ, ಅದಕ್ಕೆ ಹೋಗ್ತಾಯಿದ್ದೀನಿ. ಈ ರೋಡ್ ಕೂಡ ಸುಮ್ಮ ಚಿಕ್ಕದಪ್ಪ ರೋಡ್ ನಮ್ಮದು. ನರಸಾಪುರ ಎಂಟ್ರಿ ಆದೆ, ನರಸಾಪುರಲ್ಲಿ ನೋಡಿದ್ರೆ ಡ್ರೈವರ್ ಇನ್ನೂ ಬಂದಿಲ್ಲ, ಅಲ್ಲೇ ವೆಯ್ಟ್ ಮಾಡೋ ಬರ್ತಾಯಿದ್ದೀನಿ ಅಂತ ಹೇಳ್ದ. ಆಂಧ್ರದ ರೇಟ್ ಜಾಸ್ತಿ ಅಂತ ಹೇಳ್ಬಿಟ್ಟು ಕರ್ನಾಟಕದಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಅಂತ ಹೇಳ್ಬಿಟ್ಟು HKSಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊತಾ ಇದ್ದೀನಿ. ಇವನೇ ಮುಂದೆ ಇರೋನೇ ಲವ್ಲಿ ಬಾಯ್ ನಮ್ಮ ಗಾಡಿ ಡ್ರೈವರು. ನಮ್ಮ ರೋಡಲ್ಲಿ ಏನಪ್ಪ ಅಂದರೆ HKS ರೋಡಲ್ಲಿ ಮರಗಳು ಆ ಕಡೆ ಈ ಕಡೆ ಮರಗಳಿರೋದಕ್ಕೆ ಯಾವುದೇ ಕಾರಣಕ್ಕೂ ಬಿಸಿಲು ಅನ್ನೋದು ಬರೋಲ್ಲ. ಬಟ್ ನೋಡಿ ಇಲ್ಲಿ ನೋಡಿದ್ರೆ ಬಿಸಿಲು ಅಂತ ಗ್ಲಾಸ್. ವಿಜಯಪುರಲ್ಲಿ ಎಂಟ್ರಿ ಆದ ಸಡನ್ನಾಗಿ ಒಬ್ಬ ಗಾಡಿ ನುಗ್ಬಿಟ್ಟು ಏನು ಸ್ವಲ್ಪ ನಿಧಾನ ಪದಾನ ಹೋಗೋಣ ಅನ್ನೋದೇ ಇಲ್ಲಪ್ಪ ಗಾಡಿಗಳವರು. ಲೋಡಿಂಗ್ ಪಾಯಿಂಟ್ ಹತ್ರ ಬಂದು ಲೋಡಿಂಗ್ ಪಾಯಿಂಟ್ ಬರೋಷ್ಟೊತ್ತಿಗೆ ಹೋಗಿ ಕಟಾಕ ಅಂತ ಹೇಳಿದ್ರು. ಕಟಾಕ್ ಬಂದೆ, ಮುಂದೆ ಯಾವುದೇ ಕಡೆ ಒಂದೈತೆ, ಅದು ಮಾವಿನಕಾಯಿ ಲೋಡ್ ಆಗಿರೋದು ಕಟ. MT night ಊಟನೂ ಕಾಟ ಹತ್ರ ಇಲ್ಲೇ ಮಾಡ್ಕೊಂಬಿಟ್ರು ಊಟ, ಯಾಕಂದ್ರೆ ಅಲ್ಲಿ ಸಿಗಲ್ಲ ಊಟ ಅಂತ ಹೇಳ್ಬಿಟ್ಟು. ನೈಟ್ ಬಂದಿದ್ದು, ನೈಟ್ ಬಂದಾಗ ನೈಟ್ ಲೋಡ್ ಮಾಡಿಲ್ಲ, ಬೆಳಗ್ಗೆ ಶುರು ಮಾಡಿದ್ದು ಲೋಡಿಂಗ್ ಮಾಡೋಕೆ. ಸರಿ ಆಯ್ತಂದ್ರೆ ನಾವು ರೈಟ್ ಮಲ್ಕೊಂಡ್ರೆ. ಈಗ ನೋಡೋಣ ಎಷ್ಟೊತ್ತಾಗುತ್ತೆ ಲೋಡ್ ಮಾಡೋದು. ಮಾಲೆಲ್ಲ ರೆಡಿ ಆಗೈತೆ ಅಂತ ಹೇಳವ್ರೆ, ನೋಡೋಣ. ಲೋಡೆಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಹಗ್ಗ ಅವ್ರು ಯಾವ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಹಗ್ಗ ಹಾಕಕ್ಕೆ 400 ರೂಪಾಯಿ ತಗೊಂತಾರೆ. ಸರಿ ಅಂತ ಹೇಳ್ಬಿಟ್ಟು ಅವ್ರ ಕೈಯಲ್ಲಿ ಹಾಕ್ಸ್ಕೊಂಡು ಹಗ್ಗ ಕಂಪ್ಲೀಟ್ ಆಯಿತು. ಹಗ್ಗ ಹಾಕೊಂಡು ಇವಾಗ ತಾನೇ ಬಿಟ್ಟಿದ್ದೀರಿ. ಏನೋ ಟೈಮ್ ಬಂದು ಎಷ್ಟು ಟೈಮು?
ಟೈಮ್ ಬಂದು 9:20.
9:20 ರಾತ್ರಿ ಬಂದು ರಾತ್ರಿ ಲೋಡ್ ಮಾಡಿಲ್ಲ, ಇವಾಗ ಮಾಡಿಬಿಟ್ಟಿದ್ದೀರಿ. ನೋಡೋಣ ಇನ್ನು ಆರಾಮಾಗಿ ಬಿಸಿಲಾಗ ಎಷ್ಟು ದೂರ ಅದು ಎಷ್ಟು ದೂರ ಹೋಗೋದು, ಬಿಸಿಲಾಗ ಒಂದು 2 ಅವರ್ ಸರಿ ಹಾಕ್ಬಿಡೋಣ. ಇವಾಗ ನಾನು ಹೋಗ್ತಾ ರೋಡ್ ಬಂದು ಮೈತ್ಕೂರು ಕಡಪ ರೋಡಲ್ಲಿ ಹೋಗ್ತಾ ಇರೋದು. ಯಾಕಂದ್ರೆ ಸೀದಾ ನಾವು ನಂದ್ಯಾಲ ಮೇಲೆ ಹೋಗ್ಬೇಕಾಗಿತ್ತು, ಬಟ್ ನಂದ್ಯಾಲ ಮೇಲೆ ಹೋಗೋದು ಬೇಡ ಅಂತೇಳಿ ಮೈತ್ಕೂರು ಮೇಲೆ ಹೋಗ್ತಾಯಿದ್ದೀನಿ. ಇಲ್ಲಿಂದ 100 ಕಿಲೋಮೀಟ್ರು ಮೈತ್ಕೂರು, ಅಲ್ಲಿಂದ 50 ಕಿಲೋಮೀಟ್ರ್ ಹೋದರೆ ಗಿದ್ಲೂರು ಅಂತ ಬರ್ತದೆ ಊರು. ಗಿದ್ಲೂರು ಹತ್ರ ಆಮೇಲೆ ವಿಜಯವಾಡ ಬೈಪಾಸ್ ಬರ್ಬೇಕಂದ್ರೆ ಅಲ್ಲಿವರೆಗೂ ನಾವು ಇದೇ ರೋಡಲ್ಲೇ ಹೋಗ್ಬೇಕು. ರೋಡ್ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗೈತೆ. ಅಲ್ಲಲ್ಲಲ್ಲೇ ಸ್ವಲ್ಪ ರೋಡ್ ರಿಪೇರಿ ಮಾಡ್ತಾನೆ ಅವರೇ, ಆದರೂ ಪರವಾಗಿಲ್ಲ. ನಂದ್ಯಾಲ ರೋಡ್ಕಿಂತನೂ ಈ ರೋಡು ಒಂದು ಸ್ವಲ್ಪ ಸ್ವಲ್ಪ ಅಲ್ಲ, ಫುಲ್ ಚೆನ್ನಾಗೈತೆ. ಅಲ್ಲಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದಕ್ಕೆ ಸ್ವಲ್ಪ ರೋಡ್ ರಿಪೇರಿ ಆದಂಗೆ ಗೊತ್ತಾಗ್ತದೆ. ಅದು ಯಾವುದಕ್ಕೂ ಸ್ವಲ್ಪ ಆರಾಮಾಗಿ ಹೋಗೋದು ಒಳ್ಳೇದು, ಯಾಕಂದರೆ ಬಿಸಿಲಲ್ಲಿ ಟೈರ್ ಹೊಡೆದೋಗ್ಬಿಡ್ತಾವೆ ಅಂತ ಹೇಳ್ಬಿಟ್ಟು ನಿಧಾನ ಗುಡುಗಿಸ್ತಾ ಇದ್ದೀರಿ. ನೋಡಿದ್ರೆ ಇದೆ ರಿಪೇರಿಂದನೇ ಒನ್ ವೇ ಕೂಡ ಮಾಡೋರು ಅಲ್ಲಲ್ಲಲ್ಲೇ. ರೋಡಾಗ ಡೇ ಟೈಮ್ ನೋಡಿ ಎಷ್ಟು ಬಸ್ ಬಸ್ ಬಸ್ಗಳೇ ಬಸ್ ಬರ್ತಾವಲ್ಲ.
ಆಂಧ್ರ
ಹಾಂ,
ಆಂಧ್ರ ಬಸ್ಗಳ.
ಬೈಲ್ ಭಯಂಕರ ಅದು ಈ ಕಡೆ. ಅಂದ್ರೆ ನಮ್ಮ ಎಲೆಕ್ಷನ್ ಜಾಸ್ತಿ ದೊಡ್ಡದಾಗದು ಆಂಧ್ರಲ್ಲಿ. ನಮ್ಮ ಕರ್ನಾಟಕ ಚಿಕ್ಕದೆ, ಕೇರಳ ಚಿಕ್ಕದೆ, ಎಲ್ಲ ಚಿಕ್ಕದೆ, ಬಟ್ ಆಂಧ್ರ ಜಾಸ್ತಿ ದೊಡ್ಡದು. ಒಂದು ಇದು ಕಡಪ ರೋಡಲ್ಲಿ, ಮೈತ್ಕೂರು ರೋಡಲ್ಲಿ ಇರೋದು ಇದು. ಬಟ್ ನದಿನೋ ಇಲ್ಲ ಕೆರೆನೋ ಅಂತ ಗೊತ್ತಾಗ್ತಲ್ಲ, ಯಾರನ್ನೋ ಗೊತ್ತಿರೋ ಇದ್ರಾಗ ಕಮೆಂಟ್ ಮಾಡ್ರಿ, ಇದು ಕೆರೆ ನದಿನ ಅಂತ ಹೇಳ್ಬಿಟ್ಟು. ಆ್ಯಡ್ ಬ್ಲೂ ಬೇಕಾಗಿತ್ತು, ಅದಕ್ಕೆ ಆ್ಯಡ್ ಬ್ಲೂ ಇರಲಿಲ್ಲ. ಅದಕ್ಕೆ ಇಲ್ಲೇ ಭಾರತಲ್ಲಿ ಒಂದು ಆ್ಯಡ್ ಬ್ಲೂ ತೆಗೆದಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಆ್ಯಡ್ ಬ್ಲೂ ತಗೊಂಡು ತೆಗೆದಾಕ್ಬಿಟ್ಟು ಗಾಡಿ ಸೈಡ್ಗೆ ಹಾಕೊಂಡು ನಮ್ಮ ಹುಡುಗನ ಯಾಕೋ ಗಣೇಶನ ಹಬ್ಬಕ್ಕಿನ್ನ ಎಷ್ಟೋ ದಿನ ಟೈಮ್ ಐತೆ, ಬಟ್ ನೋಡಿದಾಗನ ಯಾವಾಗ ಗಣೇಶನ ಶುರು ಮಾಡೋಕೆ ಮಾಡ್ಬಿಟ್ಟವ್ರೆ. ಓಲ್ಡ್ ಸ್ಟಾಕ್ ಏನೋ ತೊಗೊಂಡೋಗ್ತಾರೆ. ನಾನು ಫುಲ್ ತುಂಬ ರೈಟ್ ಸೈಡಲ್ಲಿ ಫುಲ್ ಗಣೇಶನಗಳು. ಇನ್ನೂ 5-6 ತಿಂಗಳಾಯ್ತು, ಅವಾಗ ನೋಡಿದ್ರೆ ಗಣೇಶನ ಮಾಡ್ತವ್ರೆ. ಪ್ರೊಡಕ್ಷನ್ ಒಂದು ಇವಾಗಿಂದ ಮಾಡ್ತಾರೆ ಪ್ರೊಡಕ್ಷನ್. ಒಂದು 42 ಡಿಗ್ರಿ ಐತೆ ಬಿಸಿಲು. ಅದಕ್ಕೆ ಸ್ವಲ್ಪ ಜ್ಯೂಸ್ ಗೀಸ್ ಕೊಡೋಣ ಅಂತೇಳಿ ಸೈಡ್ಗೆ ಹಾಕಿದ್ರಿ. ನಮ್ಮವನು ಕಳಿಸಿದ್ದೀನಿ ಜ್ಯೂಸ್ ತೊಗೊಂಬರಕ್ಕೆ, ನೋಡಿದ್ರೆ ಇನ್ನೂ ಬಂದಿಲ್ಲ ಜ್ಯೂಸು ತೊಗೊಂಡು. ಇದು ಬಂದು ಇವಾಗ ಪೊದ್ದುಟೂರಲ್ಲಿದ್ದೀರಿ. ಈ ಪೊದ್ದುಟೂರಿಂದ ಸರ್ಕಲಲ್ಲಿ ರೈಟ್ ತೊಗೊಂಡ್ರಾಗನ ಸೀದಾ ನಾವು ಹೋಗೋದು ಮೈತ್ಕೂರ್ಗೆ ಹೋಗ್ತೀರಿ. ಇಲ್ಲಿಂದ 20 ಕಿಲೋಮೀಟ್ರು ಮತ್ತು ಲೆಫ್ಟ್ ತೊಗೊಂಡ್ರೆ ಸೀದಾ ಗುಂಟೂರು ವಿಜಯವಾಡ ಬೈಪಾಸ್ ರೋಡ್ಗೆ ಹೊರ್ಟೋಗ್ತೀರಿ. ಮಧ್ಯಾಹ್ನ ಊಟ ಮಾಡೋಣ ಅಂತೇಳಿ ಗಾಡಿ ನಿಲ್ಲಿಸಿದ್ರೆ ಯಾವ ಊರು ಹತ್ರ ಅದು ಮೈತ್ಕೂರ್ ಹತ್ರ. ಫುಲ್ಲು ಬಿಸಿಲು, ಹೆವಿ ಬಿಸಿಲು ಐತಪ್ಪ. ಹತ್ರ 42 43 ಡಿಗ್ರಿ ಐತೆ ಬಿಸಿಲು ಇವಾಗ.
35,000.
ಹಾಂ
35,000.
ಹಾಂ. ಅನಂತಪುರಂ ಡಿಸ್ಟ್ರಿಕ್ಕಲ್ಲಿ ಆಲ್ಮೋಸ್ಟ್ ತರಕಾರಿ ಲೋಡ್ಗಳಲ್ಲಿ ಭಯಂಕರ ಆಗ್ತದೆ. ಬಾಳೆಹಣ್ಣು, ಕರ್ಬೂಜ, ಮಾವಿನಕಾಯಿ ಇಂಥ ಲೋಡಿಂಗ್ ಆಗಲ್ಲ ಅನ್ನೋದಿಲ್ಲ, ಪ್ರತಿಯೊಂದು ಲೋಡಿಂಗ್ ಕೂಡ ಆಗ್ತದೆ ಅನಂತಪುರಂ ಡಿಸ್ಟ್ರಿಕ್ ಕಡೆ. ಯಾಕಂದ್ರೆ ಎಲ್ಲ ಕಡೆ ಅಷ್ಟು ಕಡಿಮೆನೇ, ಬಟ್ ಅನಂತಪುರಮಲ್ಲಿ ಮಾತ್ರ ಲೋಡಿಂಗಲ್ಲಿ ಮಾತ್ರ ವರ್ಷವಿಡೀ ಲೋಡಿಂಗ್ ಇರ್ತದೆ. ಒಂದೊಂದು ತಿಂಗಳಲ್ಲಿ ಒಂದೊಂದು ಥರ ಲೋಡಿಂಗ್ ಇರ್ತದೆ. ಹೋಗ್ತಾ ಇರೋದು ಬಂದು ನಾವು ಗಿದ್ದಲೂರು ರೋಡಲ್ಲಿ ಹೋಗ್ತಾ ಇದ್ರೆ ಇಲ್ಲಿ ಯಾವುದೋ ಒಂದು ಚಿಕ್ಕದ ಒಂದು ಘಾಟ್ ಬರ್ತದೆ. ಹತ್ಗಡೆ ಇತ್ಗಡೆ ಬೆಟ್ಟ, ಸೆಂಟ್ರಲ್ ರೋಡು. ಅದ್ರಾಗನ ಒಂದು ಗಾಡಿ ಇಲ್ಲ ಹಿಂದೆ ಮುಂದೆ ರೋಡಲ್ಲಿ. ಟೈಮ್ ಒಂದು ಮಧ್ಯಾಹ್ನ ಮಧ್ಯಾಹ್ನ ಬಿಸಿಲಲ್ಲಿ ಹೋಗ್ತಾ ಇದ್ವಿ. ಯಾಕಂದರೆ ಬಿಸಿಲು ಹೆವಿ ಇರೋದಕ್ಕೋಸ್ಕರ ಗಾಡಿಗಳು ಕಡಿಮೆ. ಮೆಣಸಿನ್ಕಾಯಿ ಲೋಡ್ಗಳು ಶುರುವಾಗ್ಬಿಟ್ಟಂಗವೆ, ಗುಂಟೂರು ಮೆಣಸಿನ್ಕಾಯಿ. ಆ ಹೈಟ್ ಹಾಕೊಂಡು ಹತ್ರ ಲೋಡ್ಗಳು RTO ಹಿಡಿತಾರ ಹಿಡಿಯಲ್ಲ. ಇದು ರೋಡ್ ರಿಪೇರಿ ಮಾಡ್ತಾವ್ರೆ ಅಲ್ಲಲ್ಲಲ್ಲೇ. ಇದೇ ರೋಡ್ ಆಗ್ಬಿಟ್ರಾಗನ ಈ ರೋಡಲ್ಲಿ ಕೂಡ ಟೋಲ್ ಗೇಟ್ಗಳು ಹಾಕ್ಬಿಡ್ತಾರೆ. ಬಟ್ ಟೋಲ್ ಗೇಟ್ ಇಲ್ಲ ಈ ರೋಡಲ್ಲೇ. ಈ ರೋಡಲ್ಲೂ ಟೋಲ್ ಗೇಟ್ಗಳು ಹಾಕ್ತಾರೆ, ಪಕ್ಕ ಇದೆ ಅಂತ ಫಿಕ್ಸ್. ನಾವೇನಕ್ಕಪ್ಪ ಅಂದರೆ ಈ ಗಿದ್ಲೂರು ರೋಡಲ್ಲಿ ಹೋಗ್ತಾರೆ ಅಂದರೆ ಟೋಲ್ ಗೇಟ್ಗಳು ಬರಲ್ಲ ಅನ್ನೋ ಒಂದೇ ಕಾರಣಕ್ಕೆ ಈ ರೋಡಲ್ಲಿ ಹೋಗೋದು. ರೋಡ್ ರಿಪೇರಿ ಇದ್ರೂ ಇದೇ ರೋಡಲ್ಲಿ ಹೋಗೋದು. ಬಟ್ ಇನ್ನೊಂದು ರೋಡ್ ಐತೆ ಬದ್ವೇಲ್ ರೋಡು, ಆ ರೋಡಲ್ಲಿ ಹೋದರೆ ಟೋಲ್ ಗೇಟ್ಗೆ ಬರ್ತಾ ಇರ್ತವೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗ ಇರೋ ಬಾಡಿಗೆಗಳು ನೋಡಿದ್ರಾಗನ ಟೋಲ್ ಗೇಟ್ಗಳೇ ಅರ್ಧ ಫುಲ್ಲಾಗಿ ಬರ್ತವೆ. ಗಿದ್ಲೂರು ಬೈಪಾಸ್ ಇದು. ಈ ರೈಟ್ ತೊಗೊಂಡು ಹೋದ್ರೆ ನಾವು ವಿಜಯವಾಡ ಬೈಪಾಸು, ಲೆಫ್ಟ್ ಹೋದ್ರೆ ಗಿದ್ಲೂರು ನಂದ್ಯಾಲ, ರೈಟ್ ಹೋದರೆ ವಿಜಯವಾಡ. ಇಲ್ಲ ಕಾಫಿ ಕುಡಿಯೋಣ ಅಂತ ಅವ್ರು ಸೈಡ್ಗೆ ಹಾಕಿದ್ರೆ ಹಿಂಗೆ ಬಿಸಿಲಿತ್ತಲ್ಲ, ಅದಕ್ಕೆ ಹಂಗೆ ಟೈಮ್ ಚೆಕ್ ಮಾಡ್ಕೊಂಡು ಕಾಫಿ ಕುಡ್ಕೊಂಡು ಹಿಂಗೆ ಮುಂದೆ ಬರ್ತಾ ಇದ್ರೆ ಮುಂದೆ ನೋಡಿದ್ರೆ ಯಾವುದೋ ಒಂದು ಹೈಟ್ ಗಾಡಿ ಬಿದ್ದೋಗಿತ್ತು, ಅದು ಕ್ರಾಸಿಂಗ್ ಮಾಡ್ತಾರೆ ಬೇರೆ ಗಾಡಿಗೆ.
15 ದಿನ ಟೈಮ್ ಅಲ್ವಾ ಸಾಕಾ?
ಮಾಡೋಣ ಅಂತ ಹೇಳ್ಬಿಟ್ಟು ವಿಜಯವಾಡ ಹತ್ರ ಹಾಕೋಣ ಗಾಡಿನ. ನಾನು ಇವಾಗ ತಾನೇ ಜಸ್ಟ್ ಎದ್ದೆ. ಅದು ಅಲ್ಲೋ ಇಡ್ಲಿ ಅಂತ ಹೇಳ್ಬಿಟ್ಟು ಹಾಕೋಣ. ಇಲ್ಲಿ ಇಡ್ಲಿಗಳು ಫೇಮಸ್ ಅಂತೆ ಈ ಹೋಟ್ಲು. ಅಲ್ಲ, ಈ ಹೋಟ್ಲು ಇಡ್ಲಿ, ಅದಕ್ಕೆ ಟೇಸ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ರಿ ಅಲೋ ಇಡ್ಲಿಕ. ನಮ್ಮವನು ಎಲ್ಲ ಡಬ್ಬ ಅಂಗಡಿಗೆ ಹಾಕಂದ್ರೆ ಒಳ್ಳೆ ಕಾಸ್ಟ್ಲಿ ಹೋಟ್ಲಿಗೆ ಹಾಕೋನೆ. ಏನು ಮಾಡೋಕ್ಕಾಗಲ್ಲ, ತಿನ್ಕೊಂಡು ಹೋಗೋಣ. ಟೈಮ್ ಬಂದು 10:30. ನೋಡೋಣ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋತೀನಿ, ಓಡಿಸಂತವನೇ ನೋಡೋಣ. ಹಿಂಗೈತೆ ಇಡ್ಲಿ? ಹಾಂ.
ಬೆಳಗ್ಗೆ ಬೆಳಗ್ಗೆ ಆಗ್ತಾ ಇದ್ದಂಗೆ ಎಲ್ಲ ಎಳಿತಾ ಇದೆ ಕಣ್ಣುಗಳು. ಏನು ಮಾಡೋದು? ಓಡಿಸ್ಬೇಕು, ಓಡಿಸ್ತಾ ಇದ್ದೀನಿ. ಅನ್ಕೊಂಡೆ ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಅದಾದ್ಮೇಲೆ ನೀನೇನಾ ಹಚ್ಚಿಟ್ಟು ಕೊಡ್ತಿದ್ನಿ ಬಾರೆ. ಮಧ್ಯಾಹ್ನ ಊಟ ಒಂದಕ್ಕೆ ಸಾಯಂಕಾಲ ಆಗೈತೆ ಊಟ ನಮ್ಮದು. ಹೊಡೆದಾಗ ರಾತ್ರಿಗೆ ಏನು ತಿನ್ನೋದ?
ರಾತ್ರಿಕ.
ಉಪವಾಸ ಹೋಗಂತ್ಯಾ? ಸೊ ಎಂಟ್ರಿ ಆದಮೇಲೆ ಏನಪ್ಪ ಅಂದರೆ, ಭುವನೇಶ್ವರ ಹೋಗ್ತಾ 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 ಫುಲ್ಲು ಟ್ರಾಫಿಕ್ ಶುರುವಾಗ್ಬಿಡ್ತದೆ. ದಾರದಕ್ಕೂ ಓಡ್ಸೋಕ್ಕಾಗಲ್ಲ ಗಾಡಿ. ಬಟ್ ಇದಕ್ಕೆ ಔಟ್ ರೋಡ್ ಒಂದು ಮಾಡ್ಬಿಟ್ರೆ ಒರಿಸ್ಸಾಕ್ಕೂ ಆರಾಮಾಗಿರ್ತದೆ. ಈ ಔಟ್ ರೋಡ್ ಮಾಡೋಂಗಿಲ್ಲ. ಒಂದೊಂದು ಟೈಮ್ ಜಾಮ್ ಆದಾಗ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗ್ಬಿಡ್ತದೆ ಒಂದೊಂದು ಟೈಮ್ ಮಾತ್ರ. ಭಾರಿ ಡೇಂಜರ್. ಈ ಹಬ್ಬಗಳ ಟೈಮಾಗಂತೂ ವಿಪರೀತ ಜಾಮ್ ಆಗುತ್ತದೆ. ಈ ಯಾರಾದರೂ ಕಾನ್ವೆ ಗಿನ್ವೆ ಹೋಗ್ತಾ ನೋಡೋ ಅಂಥ ಟೈಮಲ್ಲೂ ಅಷ್ಟೇ. ಬ್ರಿಡ್ಜ್ಗಳು ಮಾಡಿ ಇಲ್ಲಿ ಜಾಸ್ತಿ ಯಥೇಚ್ಛವಾಗಿ ಬ್ರಿಡ್ಜ್ಗಳು ನೋಡ್ಬೋದು ಒರಿಸ್ಸಾದಲ್ಲಿ ಮಾತ್ರ. ಅಥವಾ ಒಂದು 10 ಕಿಲೋಮೀಟರ್ 15 ಕಿಲೋಮೀಟ್ರ್ ಒಂದು ಬ್ರಿಡ್ಜ್ ಇರ್ತದೆ, ನೀರು ಬ್ರಿಡ್ಜ್. ನೀರು ಭಯಂಕರ ವೇಸ್ಟ್ ಮಾಡ್ತಾರೆ ಈ ಕಡೆ ನೀರು ಮಾತ್ರ. ನೋಡ್ತಾ ನೋಡ್ತಾ ನನಗೆ ನೈಟ್ ಆಗೋಯಿತು. ಇಲ್ಲಿಂದ ಕಲ್ಕತ್ತಾ ಹತ್ತತ್ರ ಬಂದುಬಿಟ್ಟಿದ್ದೀನಿ. ನೋಡೋಣ, ಕಲ್ಕತ್ತಾದಲ್ಲಿ ನೈಟ್ ನೈಟ್ ಪಾಸ್ ಆಗ್ಬೇಕಂತಿದ್ದೀರಿ ಕಲ್ಕತ್ತಾ. ನೋಡೋಣ, ಆದರೆ ಪಾಸ್ ಮಾಡಬೇಕು. ಮುಂದೆ ಇಲ್ಲಿ ನೋಡಿದೆ ಚೆಕ್ ಪೋಸ್ಟ್ ಹತ್ರ ದುಡ್ಡು ವಸೂಲಿ ಆಗ್ತಾಯಿದ್ರು. ಅದಕ್ಕೆ ಸುಮ್ಮನೆ ಒಂದು ವೀಡಿಯೋ ಮಾಡಿದೆ. ಇನ್ನು ಬಂದು ಅಂತ ವೀಡಿಯೋ ಮಾಡಿದ್ರೆ ಇರ್ತೈತೆ. ಮುಂದೆ ಬರ್ತಾಯಿದ್ನಿ, ಟೋಲ್ ಗೇಟ್ ಹತ್ರ ಮತ್ತೆ ಅಲ್ಲಿ RTO police ಅಂತ ಗೊತ್ತಾಯಿತು. ಸರಿ, ಇನ್ಯಾಕ ಪಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನೇ ಹೋಗ್ತಾ ಇದ್ದೀನಿ. ನಮ್ಮವನು ಮಲ್ಗವನೆ, ಯಾಕಂದರೆ ಅವನ ಹತ್ರ ಏನು ಮಾತಾಡೋಕೆ ಹಿಂದಿ ಸರಿಯಾಗಿ ಬರೋಲ್ಲ. ಎಕ್ಸ್ಪ್ರೆಷನ್ ಬಿಸಿ ಹೊಡಿತಾ ಐತೆ, ಬಿಸಿ ಒಂದು ಕಡೆ, ಮಂಚು ಒಂದು ಕಡೆ ಹೊಡಿತಾ ಐತೆ. ಅದು ಬೇಸಿಗೆಗಾಲ ಶುರುವಾಗೈತೆ. ಬೇಸಿಗೆಗಾಲ ಶುರು ಆದರೂ ಕೂಡ ಬಿಸಿ ಹಂಗೆ ಐತಪ್ಪ. ಬಿಸಿ ಅಂತೀನಿ, ಮಂಚು ಹಂಗೆ ಐತೆ. ಒಂಥರ ವೆರೈಟಿ ಇದ್ದಂಗೆ ಕಲ್ಕತ್ತಾ. ಎಲ್ಲ ಟೈಮ್ ಒಂದೇ ಥರ ಇಲ್ಲ. ಒಂದು ಬಿಸಿ ಹೊಡಿತದೆ, ಬಿಸಿದಾಗೂ ಮಂಚು ಬೀಳ್ತೈತೆ. ಬೆಳಗ್ಗೆ ಬೆಳಗ್ಗೆ ಆಗ್ತದಂಗೆ ಮಂಚು ಶುರುವಾಗಾಯಿತು. ಮಂಚು ಬೀಳಬಾರ್ದು ಈ ಟೈಮಲ್ಲಿ, ಬಟ್ ಆದರೂ ಕೂಡ ಮಂಚು ಶುರುವಾಗ್ತದೆ. ರೋಡೇ ಕಾಣಿಸಲ್ಲ ಅಪೋಸಿಟಲ್ಲಿ ಕಡೆ ಬಂದರೆ. ಕೃಷ್ಣಾನಗರ ರೋಡಲ್ಲಿ ಹೋಗ್ತಾ ಇದ್ದೀನಿ ಈಗ. ರೋಡ್ ಒಂದೇನು ಕಾಣಿಸ್ತಾ ಇಲ್ಲ. ನೋಡೋಣ, ಸ್ವಲ್ಪ ಎಲ್ಲಾದರೂ ಸೈಡಿಗೆ ಹಾಕೋಣ ಅಂತಿದ್ದೀನಿ, ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ಬಿಡೋಣ ಅಂತ ಹೇಳ್ಬಿಟ್ಟು. ಕೃಷ್ಣಾನಗರ ಹತ್ತತ್ರ ಬಂದು ಡೀಸೆಲ್ ಹೊಡ್ಸೋಣ ಅಂತ ಬಂದೆ. ಗಾಡಿ ಡೀಸೆಲ್ ಖಾಲಿ ಆಗಿತ್ತು. ಬಂದು ಇಲ್ಲಿ 92 ರೂಪಾಯಿ 55 ಪೈಸೆ ಐತೆ ರಿಲಯನ್ಸಲ್ಲಿ.
ರೈಟಲ್ಲಿ ಇಲ್ಲಿಂದ 14 ಕಿಲೋಮೀಟ್ರ್ ಬೈಪಾಸ್ಗೆ ಹೋಗೋಕೆ ಅವ್ರಿಗೆ ಎಂಟ್ರಿ ಕೊಟ್ಬಿಟ್ಟು ಹೋಗ್ಬೇಕು ಇಲ್ಲಿ 100 ರೂಪಾಯಿ ಗಾಡಿಗೆ. ಇವಕ್ಕೇನು ಕೊಡೋಂಗಿಲ್ಲ, ಆದರೂ ಕೂಡ ದೊಡ್ಡ ಗಾಡಿಗಳು ಅಂತ ಹೇಳ್ಬಿಟ್ಟು 100 ರೂಪಾಯಿ ವಸೂಲು ಹಾಕ್ತಾರೆ. ಏನ್ರ ಪೊಲೀಸರು ರಾಮಾಯಣ, ದುಡ್ಡು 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 ಅಂತ ಹೇಳ್ಬಿಟ್ಟು ಸಾಯಿಸ್ತಾ ಇರ್ತಾರೆ ಈ ವೆಸ್ಟ್ ಬೆಂಗಾಲ್ ಮಾತ್ರ. ಯಾರದಕ್ಕೂ ಅಡ್ಡ ಆಗ್ತಾ ಇರೋದು.
ಹಾಂ,
ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದ್ದರೂ ಕೂಡ ಎಂಟ್ರಿ ಕೊಟ್ಬಿಡು ಹೋಗು, ಎಂಟ್ರಿ ಕೊಟ್ಬಿಟ್ಟು ಹೋಗು ಅಂತಾರೆ. ಇದು ಬಂದು ಪರಾಕ ಬ್ರಿಡ್ಜು, ಬೆಂಗಳೂರು ಪರಾಕ ಬ್ರಿಡ್ಜ್ ಹತ್ರ ಈ ಡ್ಯಾಮ್ ಮಾಡ್ತಾವ್ರೆ. ಡ್ಯಾಮ್ ರೆಡಿ ಆಗೈತೆ, ಬಟ್ ಆ ಕಡೆ ಇನ್ನೊಂದು ರೋಡ್ ಮಾಡ್ತಾವ್ರೆ. ಇಲ್ಲೇನಾದ್ರು ಜಾಮ್ ಆಗ್ಬಿಟ್ರಾಗನ ಅವರ್ ಗಟ್ಟಲೆ ಜಾಮ್ ಆಗ್ತದೆ, ದಿನಗಟ್ಟು ಕೂಡ ಜಾಮ್ ಆಗ್ಬಿಡ್ತದೆ. ಅಷ್ಟೊಂದು ಜಾಮ್ ಏರಿಯಾ ಇದು. ಬೆಳಗ್ಗೆ ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಯಾವುದೋ ಡಾಬಾಕ್ ಹಾಕವನೆ. ಇಲ್ಲಿಂದ ನಾಷ್ಟ. ವೆಸ್ಟ್ ಬೆಂಗಾಲ್ ಮಾತ್ರ ಆಂಬುಲೆನ್ಸ್ಗಳು ಮಾತ್ರ ಭಯಂಕರ ಸ್ಪೀಡ್ ಓಡಿಸ್ತಾರೆ. ಈ ಒರಿಸ್ಸಾದಲ್ಲಿ ಆದ್ರಾಗನ 10, 20, 50, 60 ಅಂದ್ರೆ ಜಾಸ್ತಿ. ಇವಾಗ ಬೆಂಗಳೂರು ಮಾತ್ರ.
ದಾರದ್ದಕ್ಕೂ ಹೋಲಿಗಳು ಆಚರಣೆ ಮಾಡ್ತಾವ್ರೆ. ದಾರದ್ದಕ್ಕೂ ಏನು ಕಲರ್ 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 ಮಯ ಜನಗಳು. ನಾವು ಇದ್ದಿದ್ರೆ ನಾವು ಊರಾಗ ಆಚರಣೆ ಮಾಡ್ಬೋದಾಗಿತ್ತು. ಊರಾಗ ಎಲ್ಲೇ ಅಸ್ಸಾಂಗೆ ಹೋಗ್ತಾ ಇದ್ದೀರಿ ಇವಾಗ. ಏನು ಮಾಡೋಕ್ಕಾಗಲ್ಲ, ಹಬ್ಬದ ಟೈಮ್ಗೆ ಇರಲ್ಲ ನಾವು ಊರಾಗ. ನಾವು ನಮ್ಮ ಟೈಮ್ ಬೇಡ, ಏನು ಮಾಡೋಕ್ಕಾಗ್ತದೆ.
ಇದು ಬಂದು ತಾಲೂಕುವಾರ ಫ್ಲೈಓವರು. ನಾವು ಇಲ್ಲಿಂದ ರೈಟ್ ತಗೊಂಡು ಹೋದಾಗನ ಸಿಲಿಗುಡಿ, ಸಿಲಿಗುಡಿಗೆ ಹೋಗ್ತೀವಿ. ಸಿಲಿಗುಡಿ ಅಸ್ಸಾಂ ರೋಡು ರೈಟ್ ತಗೊಂಡು ಮುಂದೆ ಹೋದರೆ ಇವಾಗ ದಾರತ್ತಕ್ಕೂ ಹತ್ತು ಕಡೆ ಫುಲ್ ಟೀ ಸೊಪ್ಪು ಬೆಳೆಯೋದೇ ಈ ಕಡೆ. ಎಸ್ಪೆಷಲಿ ಲೋಡಿಂಗ್ ಕೂಡ ಈ ಕಡೆ ಜಾಸ್ತಿ, ಟೀ ಸೊಪ್ಪು ಲೋಡಿಂಗ್. ಇವಾಗ ಬಂದು ನಾವು ಸಿಲಿಗುಡಿಲಿ ಇದ್ದೀನಿ. ಲೆಫ್ಟ್ ಸೈಡ್ ಹೋದಾಗ ಸಿಲಿಗುಡಿ ಊರೆಲ್ಲ ಹೋಗ್ತೀವಿ ನಾವು. ರೈಟ್ಗೆ ಹೋಗ್ದ್ರಾಗನ ಬಾಂಗ್ಲಾದೇಶ್ ಹೋಗ್ತೀರಿ. ಲೆಫ್ಟು ರೈಟ್ ಹೋಗಿದ್ರೆ ಸೀದಾ ಲೆಫ್ಟು ಮತ್ತು ಲೆಫ್ಟ್ ಕಡೆಗೆ ಒಂದು ಬರ್ತದೆ, ಅದು ಹೋದರೆ ಸೀದಾ ಅಸ್ಸಾಂ ಹೋಗ್ಬೋದು ರೋಡು. ಬಾಂಗ್ಲಾದೇಶಕ್ಕೆ ಇಲ್ಲಿಂದ 1 ಕಿಲೋಮೀಟ್ರ್ ಹೋಗಿ ಬಾಂಗ್ಲಾದೇಶ ಐತೆ. ಬಾಂಗ್ಲಾದೇಶಕ್ಕೂ ರೋಡ್ ಒಂದು ಸೈಡ್ ಮಾಡ್ಕೊಂಡು ರೋಡು. ಅವ್ರು ಮುಂದೆ ಹೋಗ್ತಾರೆ ರೋಡು ಸೀದಾ ಬಾಂಗ್ಲಾದೇಶ ಹತ್ರ ಬೋರ್ಡ್ ಹಾಕಿದ್ರೆ ಮುಂದೆ ಐತೆ. ಡೀಸೆಲ್ ಹಿಡಿಸೋಣ ಅಂತ ಹೇಳ್ಬಿಟ್ಟು ಜಲ್ಪಾಗುಡಿ ಹತ್ರ ಸೈಡ್ಗೆ ಹಾಕಿದರೆ. ಜಲ್ಪಾಗುಡಿ ಹತ್ರ ಏನಪ್ಪ ಅಂದರೆ ಡೀಸೆಲ್ ಸ್ವಲ್ಪ 91 ರೂಪಾಯಿ, 92 ರೂಪಾಯಿ ಐತೆ ಇಲ್ಲಿ ಡೀಸೆಲ್ ರೇಟು. ಅದಕ್ಕೆ ಒಂದು 5,000 ಹಾಕ್ಸ್ಕೊಂಡು ಮತ್ತು ಅಸ್ಸಾಮಲ್ಲಿ ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡಿಸ್ತಾ ಇದ್ದಾರೆ ಡೀಸೆಲು. ಹೈವೇ ಚೆನ್ನಾಗೈತೆ. ಸಿಂಗಲ್ ರೋಡ್ ಹತ್ರ ರೋಡ್ ರಿಪೇರಿ ಮಾಡ್ತವ್ರೆ. ರೋಡ್ ರಿಪೇರಿ ಮಾಡ್ತಾರೋದಕ್ಕೆ ಫುಲ್ ಹಳ್ಳಗಳು ಬಿದ್ದೋಗೈತೆ ಇಲ್ಲಿ ದಪ್ಪಗುರಿ ಹತ್ರ. ಯಾಕಂದ್ರೆ ಅಸ್ಸಾಂಗೆ ಹೋಗೋ ರೋಡಲ್ಲಿ ದಪ್ಪಗುರಿ ಅನ್ನೋ ಊರಲ್ಲೇ ನೋಡ ಫುಲ್ ಹಳ್ಳಗಳು ಬಿದ್ದೋಗೈತೆ. ಏನು ಇವಾಗಾದ್ರೂ ಪರವಾಗಿಲ್ಲ, ಮಳೆ ಟೈಮಲ್ಲಂತೂ ಈ ರೋಡಲ್ಲಂತೂ ಓಡ್ಸೋಕ್ಕೆ ಆಗಲ್ಲ. ಮಳೆ ಬಿದ್ದು ನಿಂತೋಗೈತೆ. ನಮ್ಮ ಟೈಮ್ ಚೆನ್ನಾಗೈತೆ ಮಳೆ ಬಿದ್ದು ನಿಂತಿರೋದು.
ಏನು ಶ್ರೀರಾಮ್ಪುರ ಬಡಾತ್ ಹತ್ರ ಬರ್ತಾ ಇದ್ನಿ, ನೋಡಿದ್ರೆ ಲೆಫ್ಟ್ ಸೈಡಲ್ಲಿ ಯಾವುದೋ ದೊಡ್ಡ ಜಾತ್ರೆ ನಡೀತಾ ಐತೆ. ಭಯಂಕರ ಜನಗಳು ತುಂಬ್ಕೊಂಡವ್ರೆ. ಆ ಪಾಟೆ ಇದೆ ಜಾತ್ರೆ. ಜಾತ್ರೆನ ಇವೆಂಟೇ ಗೊತ್ತಾಗ್ತಲ್ಲ, ಅಷ್ಟು ಜನ ಅವ್ರೆ ತುಂಬ್ಕೊಂಡು. ಇದೇ ಶ್ರೀರಾಮ್ಪುರ ಬಾರ್ಡ್ರು, ವೆಸ್ಟ್ ಬೆಂಗಾಲ್ ಅಸ್ಸಾಂ ಬಾರ್ಡ್ರು. ಇಲ್ಲಿ ಬಂದು ಕಾಟ ಹಾಕಬೇಕು. ಕಾಟ ಹಾಕ್ಬಿಟ್ಟು ಕರೆಕ್ಟಾಗಿ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇರಬೇಕು. ಇಲ್ಲಾಂದ್ರಾಗನ ಹಂಗೆ ಪಾಸ್ ಮಾಡಿ, ಡಾಕ್ಯುಮೆಂಟ್ ಇಲ್ದ್ರೂ ಪಾಸ್ ಮಾಡಿ ಕೊಡ್ತಾರೆ ಇಲ್ಲಿ. ಅದು ದುಡ್ಡು ತಗೊಂತಾರೆ. ಯಾಕೆ ಬೇಕು? ಪಕ್ಕ ಡಾಕ್ಯುಮೆಂಟ್ ಎಲ್ಲ ಎತ್ಕೊಂಬಂದಾಗ ಯಾರಿಗೂ ಸಾಲ ಮಾಡೋಂಗಿರಲ್ಲ. ಅದಕ್ಕೆ ಏನು ಬೇಕೋ ಎಲ್ಲ ಪಕ್ಕ ಇಕ್ಕೊಂಬರ್ಬೇಕು ಅನ್ನೋದು ಲಾಂಗ್ ಬರುವಾಗ. ಏನಾದ್ರು ಕಾಟಕ್ಕೆ ಮಾತ್ರ ದುಡ್ಡು ಕೊಡ್ಬೇಕು ಇಲ್ಲಿ. ಇಲ್ಲಿ RTO ಹತ್ರ ಏನು ದುಡ್ಡು ತಗೊಳಲ್ಲ ಇಲ್ಲಿ, ಅದೊಂದು ಬೆಸ್ಟು. ಈಗ ಅಸ್ಸಾಂ ಬಾರ್ಡ್ರ್ ಇಲ್ಲ ಇಲ್ಲಿ. ಬಟ್ ಅಸ್ಸಾಂ ಬಾರ್ಡ್ರ್ ಇಲ್ಲ ಅಂದ್ರೆ ಕೂಡ ಮುಂದೆ ಪೊಲೀಸರು ಅಡ್ಡಾಕ್ತಾರೆ ನಮ್ಮನ್ನ. ಯಾಕಂದಾಗ ಎಂಟ್ರಿ ಕೊಡು, ಎಂಟ್ರಿ ಕೊಡು ಅಂತ ಹೇಳ್ಬಿಟ್ಟು ಒಳಗಡೆ ಬರ್ತಾನೆ ನೋಡಿ ಇವಾಗ. ಇವಾಗ ಅದೇ ಹೊಡೆದ ಗೇಟ್ ಅಡ್ಡ. ಅಲ್ಲಿ 100 ರೂಪಾಯಿ ಕಾಸು ಕೊಡಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಹಳ್ಳಗಳು ರೋಡಲ್ಲಿ ಬಿಟ್ಟವನೆ. ಹೋಗು, ಒಳಗಡೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಬ, ಏನು ಮಾಲು ನಮ್ಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿ 100 ರೂಪಾಯಿ ಕೊಡದೆ ಬಿಟ್ಬಿಡ್ತಾ ಇದ್ದ. ನಾನು 50 ಕೊಡೋಕೆ ಹೋದ್ನೆ, ಅದಕ್ಕೆ ಬಿಟ್ಟಿಲ್ಲ. ಅದಕ್ಕೆ ಮುಂದೆ ಹೋದ್ನೆ ನೋಡಿ, ಫುಲ್ಲು ಹಳ್ಳಗಳು ಬಿದ್ದೋಗೈತೆ ರೋಡು. ಇದು ಬಂದು ಇದು ಹಳೆ ಅಸ್ಸಾಂ ಬಾರ್ಡ್ರ್ ಇದ್ದಿದ್ದು, ಅದು ಇವಾಗ ಚೆಕಿಂಗ್ ಮಾಡೋ ಆಫೀಸ್ ಮಾಡ್ಕೊಂಬಿಟ್ಟವ್ರೆ. ಅಯ್ಯೋ.
ಊರು ಅಸ್ಸಾಂ ಬಾರ್ಡ್ರಲ್ಲಿ ಹಿಂಸೆ ಅಲ್ಲ. ಅಲ್ಲಿ ದಾರಿಯಾಗೆ ತಗೊಂಡು 50 ತಗೊಂಡು ಬಿಡಲ್ಲ ಒಳಗಡೆ. ಅದು ರೋಡ್ ಫುಲ್ ಕಿತ್ಪಾಟೆ ಐತೆ ರೋಡು, ಇದ್ರೊಳಗೆ ಬಿಡ್ತಾರೆ. ಅದೇ 50 ಅಲ್ಲಿ ತಗೊಂಡು ಅಲ್ಲೇ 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 ಹೋದ ತಗೊಂಡು ಇಲ್ಲೇ ಹೋದ ತಗೊಳೋದು, ಸುಮ್ಮನೆ ಒಳಗಡೆ ಕಳಿಸ್ತಾರ ಗಾಡಿಗೆ. ಅದೊಂದು ಬಾದಿ ಕಂಡು ಹಳ್ಳಗ್ಲಾಗ ಇವು ಕಡೆ ಎಲ್ಲ ಗೌರ್ಮೆಂಟ್ ಅವರು ಸುಮ್ಮನೆ ವೇಸ್ಟು.
ನೈಟ್ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಬಾರ್ಡ್ರಲ್ಲಿ ಸೈಡ್ಗೆ ಹಾಕಿದ್ರೆ ಊಟ ಮಾಡ್ಕೊಂಡು ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾರೆ. ಗಾಡಿ ಬಂದು ಚಿಕ್ಕಬಳ್ಳಾಪುರ ಗಾಡಿ, ಅದು ದ್ರಾಕ್ಷಿ ರೋಡ್ ಆಗಿರೋದು. ಅದು ಅನಂತಪುರಮಿಂದ, ಅನಂತಪುರಂ ಅಲ್ಲ, ಸಾಂಗ್ಲಿಯಿಂದ. ಅದಕ್ಕೆ ಊರು ಜೊತೆಲಿ ಬರ್ತೇನೆ ಅಂತ ಹೇಳಿದ್ರು. ಅದಕ್ಕೆ ಜೊತೆಲಿ ಹೋಗ್ತಾಯಿದ್ರು ಹಿಂದೆ ಮುಂದೆ. ಯಾವುದು ಗಾಡಿಗಳಿಲ್ಲ, ನಿರ್ಮಾನುಷ ಪ್ರದೇಶ ಇದ್ದಂಗೆ ಐತೆ ದಾರದಕ್ಕೆ. ಬಟ್ ಮೊದಲು ಈ ರೋಡಲ್ಲೂ ಕಳ್ಳರ ಅಟ್ಯಾಕ್ ಆಗೋತು. ಏನು ಕಳ್ಳರ ಅಟ್ಯಾಕ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಅದಕ್ಕೋಸ್ಕರ ಇನ್ನೊಂದು ಈ ರೋಡಲ್ಲಿ ಸ್ಪೀಡ್ ಹಂಪ್ಸ್ಗಳು ಮಾತ್ರ ಭಯಂಕರ ಬರ್ತವೆ. ಸ್ಪೀಡ್ ಹಂಪ್ಸ್ಗಳು, ಹಳ್ಳಗಳು, ದಿನ್ನಿಗಳು. ಗಾಡಿ ಯಾವಾಗ ಮೈನ್ ಬ್ಲೇಡಲ್ಲಿ ಕಟ್ಟಾಗ್ಬಿಡ್ತವೆ ಅಂತ ಗೊತ್ತಾಗಲ್ಲ. ಕಿಲೋಮೀಟ್ರ್ ಕಿಲೋಮೀಟ್ರಿಗೂ ಹಂಪ್ಸ್ಗಳು ಬರ್ತಾ ಇರ್ತವೆ, ಇಲ್ಲಾಂದರೆ ಹಂಪಿಂಗ್ ಹಂಪಿಂಗ್ ಗಾಡಿ ಜಂಪಿಂಗ್ ಆಗ್ತಾ ಇರ್ತದೆ. ಯಾವುದೋ ರೈಟ್ ಸೈಡಲ್ಲಿ ಯಾವುದೋ ಗಾಡಿ ಒಂದು ರಿಪೇರ್ ಆಗಿ ನಿಂತೈತೆ. ಗಾಡಿ ಓಡಿಸ್ತಾ ಓಡಿಸ್ತಾ ಟೈಮೇ ಗೊತ್ತಾಗಲ್ಲ. ಕತ್ಲಾಗಿ ಇದ್ದಿದ್ದು ಹಂಗೇ ಬೆಳಕು ಹಂಗೆ ಹರ್ಕೊಂಡು ಬಂದ್ಬಿಡ್ತು ಬೆಳಕು. ಇನ್ನೊಂದು ಅರ್ಧ ಅವರ್ ನೋಡಿದ್ರೆ ಫುಲ್ ಬೆಳಕಾಗ್ಬಿಡ್ತದೆ, ಸೂರ್ಯನ ಹುಟ್ಬಿಡ್ತಾನೆ. ಕ್ಲೈಮೇಟ್ ಅಷ್ಟೇ, ನಮ್ಮ ಕರ್ನಾಟಕ ಕ್ಲೈಮೇಟ್ ಇದ್ದಂಗೆ ಈ ಕಡೆನೂ ಇರೋದು. ಬೇಸಿಗೆ ಇದ್ದರೂ ಕೂಡ ಅಷ್ಟೊಂದು ಬೇಸಿಗೆ ಏನು ಗೊತ್ತಾಗಲ್ಲ. ಚಳಿಗಾಲ ಎಲ್ಲ ಒಂದು 30 ಕಿಲೋಮೀಟ್ರ್ ಐತೆ, ಜರ್ನಿನೇ ಆಗಲ್ಲಪ್ಪ. ರೋಡು ಫುಲ್ಲು ಕಿತ್ತೋಗೈತೆ ರೋಡು. ದಾರಿ ಉದ್ದಕ್ಕೂ ಹಳ್ಳಗಳು ಒಡ್ಸಿ ಉಗಿಸಿ ಉಗಿಸಿ ಸಾಕಾಗ್ಬಿಡ್ತಪ್ಪ. ದ್ರಾಕ್ಷಿ ಬರೋವಾಗ ಅಷ್ಟು ನಾನು ಬಿತ್ತೋದಿರಲ್ಲ, ಮಾವಿನಕಾಯಿ ಮಾಲ್ ಡ್ಯಾಮೇಜ್ ಆಗ್ಬಿಡ್ತು ಅಂತ ಆರಾಮಾಗಿ ಬರ್ತಾರದು. ಭಯಂಕರ ಹಳ್ಳಗಳು ಬಿದ್ದೋಗೈತೆ.
ಗೌಹಟ್ಟಿ ಡೀಸೆಲ್ ಬಂದು 89 ರೂಪಾಯಿ 58 ಪೈಸೆ ಐತೆ. ಬಟ್ ಇನ್ನು ಮೇಘಾಲಯ ಎಷ್ಟೊತ್ತು ನೋಡಬೇಕು. ಡೀಸೆಲ್ ಕಮ್ಮಿ ಐತೆ ಅಂತ ಹೇಳ್ಬಿಟ್ಟು ಬಂದು ನಿಲ್ಲಿಸಿದೆ.
ಗುವಾಹಟಿಗೆ ಎಂಟ್ರಿ ಆಗೋದು ಇದು ಲಾಸ್ಟ್ ಟೋಲ್ ಗೇಟ್. ಇದು ಗುವಾಹಟಿ ಎಂಟ್ರಿ ಆಗುವಾಗ. ಇದು ಬಿಟ್ಟರೆ ಮುಂದೆ ಬರೋದು ಬ್ರಹ್ಮಪುತ್ರ ರಿವರು. ಇಲ್ಲಿಂದ ಒಂದು 30, 20 ಕಿಲೋ, 22 ಕಿಲೋಮೀಟ್ರ್ ಏನೋ ಆಯ್ತು ಇಲ್ಲಿಂದ ಮಾರ್ಕೆಟು. ಮಾರ್ಕೆಟೆಲ್ಲ ನೋಡೋಗಲ್ಲ ನಮ್ಮದು, ಪಾರ್ಕಿಂಗ್ ಎಲ್ಲ ನೋಡೋಗ್ತದೆ. ಮುಂದೆ ಬರ್ತಾ ಐತೆ. ಮುಂದೆ ಬರ್ತಾ ಬರ್ತಾ ನೋಡಿದಾಗ ಯಾವುದೋ ಒಂದು ಗಾಡಿ ದಾರಿಯಲ್ಲೇ ತಳ್ಳಿಬಿಟ್ಟವನೆ. ನಿದ್ದೆ ಬಂದು ತಳ್ಳದ್ನೋ ಇಲ್ಲ ಇವಾಗ ಯಾವಾಗ ಆದಂಗೆ ಐತೆ. ಜಸ್ಟು ಗಾಡಿ ರೋಡ್ಗೆ ಬಿದ್ದೋಗೈತೆ. ಗಾಡಿಗಳವರು ನಿಧಾನ ಓಡಿಸ್ಬೇಕು ನೋಡಿ. ಈ ಥರ ಆಗ್ಬಿಟ್ರಾಗನ ಕಷ್ಟದಲ್ಲಿ ಎದ್ದು ಬೀಳೋದು ತುಂಬ ಕಷ್ಟ. ಅಸ್ಸಾಂ ಎಂಟ್ರಿ ಆಗ್ತಾ ಇದ್ದಂಗೆ ಅತ್ತ ಇತ್ತ ಫುಲ್ ಮೋಡಗೆ ಮುಚ್ಕೊಂಬಿಟ್ಟೈತೆ. ಬೆಟ್ಟಗಳೆಲ್ಲ ಏನು ಕಾಣಿಸ್ತಲ್ಲ. ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ, ಇನ್ನೆಲ್ಲ ಅರ್ಧಕ್ಕರ್ಧ ಫಾಗ್ ಕ್ಲಂಪ್ ಆಗಿ ಮುಚ್ಕೊಂಬಿಟ್ಟೈತೆ ರೋಡ್ಗಳು, ಬೆಟ್ಟಗಳು. ಈಗ ಎಂಟ್ರಿ ಆಗ್ತಾ ಇದ್ರಿ ಬ್ರಹ್ಮಪುತ್ರ ನದಿ ಮೇಲೆ. ಇದು ಬ್ರಹ್ಮಪುತ್ರ ಬ್ರಿಡ್ಜು, ಸ್ಟೀಲ್ ಬ್ರಿಡ್ಜು. ಹತ್ತು ಕಡೆ ಸೈಡ್ ಮಾಮೂಲು ರೋಡ್ ಮಾಡೋರು, ಇತ್ತ ಕಡೆ ಸೈಡು ಬ್ರಿಡ್ಜ್ ಮಾಡೋರು. ಮೇಲ್ಗಡೆ ರೋಡ್ ಹೋಗೋದು, ಕೆಳಗಡೆ ಟ್ರೈನ್ ಹೋಗೋದು. ಚೆನ್ನಾಗಿ ಮಾಡೋರೆ, ಪರವಾಗಿಲ್ಲ. ಯಾಕಂದ್ರೆ ಯಾವ ಕಾಲದಾಗ ಮಾಡೋದು, ಈ ಕಾಲದಾಗ ಮಾಡೋರು ಗೊತ್ತಿಲ್ಲ. ಇದು ರೋಡ್ ಮಾತ್ರ ಡಗ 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 ಅಂತ ಮೇಲೆ ಹೋದ್ರಾಗ ಶೇಕ್ ಆಗ್ತಾ ಇರ್ತದೆ ಬ್ರಿಡ್ಜು. ಉಯ್ಯಾಲ ಆಡ್ದಂಗೆ ಉಯ್ಯಾಲ ಆಡ್ತಾ ಇರ್ತದೆ. ನದಿ ಫುಲ್ಲಾಗಿ ಹರಿತೈತೆ, ತುಂಬ ಹರಿತೈತೆ ನದಿ.
ಕೆಳಗಡೆ ಟ್ರೈನ್ ಹೋಗೋದು, ಮೇಲ್ಗಡೆ ರೋಡ್ ಹೋಗೋದು ಇದು.
ಟ್ರೈನು.
ಕೆಳಗಡೆ.
ಇದೇ ಪಾರ್ಕಿಂಗು, ನೆಟ್ವರ್ಕ್ ಪಾರ್ಕಿಂಗು. ಇಲ್ಲೇ ಗಾಡಿ ಖಾಲಿ ಆಗೋದು. ನಾವು ವರ್ಕ್ ಬಂದು ದ್ರಾಕ್ಷಿ ಗಾಡಿ ಬಂದ್ಬಿಟ್ಟವನೆ. ಅವರು ನಮ್ಮನ್ನು ನೈಟು ಸೈಡ್ ಹೊಡ್ಕೊಂಡು ಬಂದ್ಬಿಟ್ಟ, ಹೊರ್ಟೋಗ್ತೀನಿ ನಾನು ಅಂತ ಮಾರ್ಕೆಟ್ಗೆ. ಫೈನಲಿ ಹಗ್ಗ ಟ್ರಪ್ಪೆಲ್ಲ ಬಿಚ್ಚಿದ್ದಾಯಿತು. ಮಾಲೇನು ಒಂದು ಕೂಡ ಒಂದು ಬಾಕ್ಸ್ ಕೂಡ ಡ್ಯಾಮೇಜ್ ಆಗಿಲ್ಲ. ಯಾಕಂದ್ರೆ ಹಿಂದೆ ಹಲಗೆಗಳು ಹಾಕಿದ್ನಲ್ಲ, ಅದಕ್ಕೋಸ್ಕರ. ಮೇಲ್ಗಡೆ ನೋಡ್ಬೇಕು ಏನಾಗೈತೆ ಅಂತೇಳಿ. ಮೇಲೆ ನೋಡಿದ್ರೆ ಮೇಲೆ ಕೂಡ ಅಷ್ಟೇ, ಯಾವುದು ಕ್ರೇಟ್ ಕೂಡ ಡ್ಯಾಮೇಜ್ ಆಗಿಲ್ಲ. ಪಾರ್ಟಿ ವೀಡಿಯೋ ಮಾಡಿ ಕಳ್ಸು ಅಂತ ಹೇಳಿದ್ನು, ಅದಕ್ಕೆ ವೀಡಿಯೋ ಮಾಡ್ಬಿಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದೆ. ಯಾವ್ದು ಕೂಡ ಒಂದು ಕ್ರೇಟ್ ಕೂಡ ಹೊಡೆದಿಲ್ಲ. ಫಸ್ಟ್ ಅಂಥ ಹಳ್ಳ ತಿಂಗಳಲ್ಲಿ ಬಂದರೂ ಕೂಡ ಏನಾಗಿಲ್ಲ ಮಾಲು. ಅದಕ್ಕೆ ಯಾಕಂದರೆ ಹಳ್ಳ ತಿಂಗಳು ನಿಧಾನವಾಗಿ ಬಂದಾಗ ಕ್ರೇಟ್ ಡ್ಯಾಮೇಜ್ ಆಗೋಲ್ಲ, ಜೋರಾಗಿ ಬಂದಾಗನ ಡ್ಯಾಮೇಜ್ ಆಗಿಬಿಡ್ತದೆ. ಅದಕ್ಕೆ ನೋಡ್ಕೊಂಡು ಹುಷಾರಾಗಿ ಓಡಿಸ್ಬೇಕು. ಇಲ್ಲಾಂದರೆ ಬಾಡಿಗೆಗಳು ಮಾತ್ರ ಭಯಂಕರ ಕಟ್ ಮಾಡ್ತಾರೆ. ಒಂದು ಕ್ರೇಟ್ ಹೋದರೆ 500, 600 ಅಲ್ಲ, 10,000, 5,000 ಕೇಳ್ತಾರೆ ಇಲ್ಲಿ ಕ್ರೇಟ್ಗಳಿಗೆ. ಆ ಪಾರ್ಟಿ ಕೊಡ್ತಾರೆ. ಮಾಲು ಇವಾಗ ಯಾವ ಥರ ನೋಡಬೇಕು ನೋಡಿದ್ರೆ ಮಾಲು ಈ ಥರ ಐತೆ, ಚೆನ್ನಾಗೈತೆ ಮಾಲ್ ಮಾತ್ರ. ಯಾಕಂದರೆ ಲಕ್ಷಾಂತರ ರೂಪಾಯಿ ಐಟಮ್ ಹಾಕೊಂಬರ್ತಾರೆ, ನಾವು ಮಾವಿನಕಾಯಿ ಎತ್ಕೊಂಬರ್ತೀವಿ ಇವ್ರ ಕೈಲಿ. ಅದೇ ಗಾಡಿನೇ ನಮ್ದು. ಈಗ ನಮ್ಗೆ ಬಂದಿರೋ ಲೋಡ್ ಬಂದು ಅಗರ್ತಲಾಗ ಹೋಗ್ತದೆ ಆ ಗಾಡಿ.
ಖಾಲಿ ಮಾಡ್ಕೊಂಡು ಇಲ್ಲಿಂದ ಬಿಡ್ತಾ ಇದ್ರು ಮೇಘಾಲಯಕ್ಕೆ ಅಡಿಗೆ ಲೋಡ್ಗೆ. ಇನ್ನು ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಮತ್ತೆ ಇದೇ ಥರ.
ಸಿಕ್ಕಲ್ಲ.